ನಮಸ್ಕಾರ ಕರ್ನಾಟಕ. ರಾಜಕಾರಣಿಗಳು ಒಬ್ಬರಾದ್ಮೇಲೆ ಒಬ್ಬರಿಗೆ ಅಧಿಕಾರ ಬೇಕಾಗಿದೆ. ಜೆ ಡಿ ಎಸ್ ಹಾಸನದಲ್ಲಿ ಒಂದು ಎರಡು ಲಕ್ಷ ಜನ ಸೇರಿಸಿ ಇಡೀ ಕುಟುಂಬದವರು ಬರೀ ಅವ್ರನ್ನ ಅರೆಸ್ಟ್ ಮಾಡಿದ್ದು, ಪರ ಅವ್ರಿಗೆ ತೊಂದರೆ ಕೊಟ್ಟಿದ್ದು ಬರ ಮಾತಾಡಿದ್ರೆ ಹೊರತು ಇವ್ರುಗಳಿಗೆ ಅಧಿಕಾರ ಕೊಟ್ಟಾಗ ಏನು ಮಾಡಿದ್ರು ಅಂತ ಬಾಯಿ ಬಿಟ್ಟಂತೂ ಮಾತಾಡಿಲ್ಲ. ಹಾಸನದಲ್ಲಿ ಡಿಸ್ಕಸ್ ಆಗಬೇಕಾಗಿದ್ದು ತಮ್ಮ ದೇವೇಗೌಡರ ಸ್ವಂತ ಮೊಮ್ಮಗ ಕುಮಾರಸ್ವಾಮಿ ಅಣ್ಣನ ಮಗ ಅಣ್ಣನ ಮಗ ಸೀರಿಯಸ್ ರೇಪ್ ಚಾರ್ಜ್ಗಳನ್ನ ಹಾಕೊಂಡು ಎಫ್ ಐ ಆರ್ಗಳನ್ನ ಹಾಕ್ಸ್ಕೊಂಡು ಕನ್ವಿಕ್ಷನ್ ಮಾಡ್ಕೊಂಡು ಜೈಲಲ್ಲಿದ್ದಾನೆ. ಇದ್ರ ಬಗ್ಗೆ ಖಂಡಿತವಾಗಿ ನಿಮ್ಮ ಕುಟುಂಬ ಸಾರ್ವಜನಿಕವಾಗಿ ಡಿಸ್ಕಸ್ ಮಾಡಬೇಕಾಗಿತ್ತು. ಹಾಸನದಲ್ಲಿ ಹೆಣ್ಣುಮಕ್ಳು ಸೇಫ್ ಇಲ್ಲ ಅಂತಂದರೆ ನೀವು ಯಾವ ರಾಜ್ಯ ಮಾಡಿದ್ರೆ ಏನು, ಏನು ಮಾಡಿದ್ರೆ ಏನು, ಏನು ಪ್ರಯೋಜನ ಅಂತ ಹೇಳ್ತಾ ಒಂದು ಕಡೆ ಹಾಸನದಲ್ಲಿ ದೊಡ್ಡ ಮಟ್ಟದಲ್ಲಿ ಮತ್ತೆ ಅಧಿಕಾರಕ್ಕೆ ಬರೋಕ್ಕೋಸ್ಕರ ಜೆ ಡಿ ಎಸ್ ಕುಮಾರಸ್ವಾಮಿ ಅವರು ಕುಟುಂಬ ಸಮೇತ ಅಲ್ಲಿ ಭಾಷಣ ಮಾಡಿದ್ರೆ, ಇಲ್ಲಿ ಒಂದು ಕಡೆ ಇನ್ನೊಂದು ಕಡೆ ಕಾಂಗ್ರೆಸ್ಸಿನ deputy C M D K Shivakumar ಕನಕೋತ್ಸವನ ಮಾಡಿ ಬಿಗ್ ಬಾಸಿನ ಗಿಲ್ಲಿಯನ್ನು ಕರ್ಕೊಂಬಂದು ಅಲ್ಲೊಂದಷ್ಟು ಅಲ್ಲೊಂದಷ್ಟು ಪ್ರಚಾರವನ್ನು ಮಾಡ್ತಾ ಇಡೀ ಕುಟುಂಬನೇ ಮಾತಾಡಿದ್ದೆ. ನೀವು ನೋಡ್ಕೊಂಡ್ರೆ ಗೊತ್ತಾಗುತ್ತೆ ಕುಟುಂಬ ಅಂದ್ರೆ ಯಾರು ಅಂತ. ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ಕರ್ನಾಟಕ ಲೋಕಾಯುಕ್ತ ಉಪಲೋಕಾಯುಕ್ತ ಫಣೀಂದ್ರ ಅವರು ಅರವತ್ತೇಳು ಅನಧಿಕೃತ ಲೇಔಟ್ಗಳು deputy C M D K Shivakumar ಅವರ ಕ್ಷೇತ್ರ ಕನಕಪುರದಲ್ಲಿ ಇದೆ ಅಂತ ಹೇಳಿದ್ರು. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕನಕೋತ್ಸವದಲ್ಲಿ ಅನಧಿಕೃತ ಲೇಔಟ್ಗಳ ಬಗ್ಗೆ ಒಬ್ಬ ಡೆಪ್ಯೂಟಿ ಸಿ ಎಂ ಇದ್ಕೊಂಡು ಅರವತ್ತೇಳು ಕನಕನು ಲೇಔಟ್ ಅನ ಅನಧಿಕೃತ ಲೇಔಟ್ಗಳು ಫಾರ್ಮೇಷನ್ ಆಗಿದೆ, ಸಾವಿರಾರು ಅನಧಿಕೃತ ಸೈಟ್ಗಳನ್ನು ಸೇಲ್ ಆಗಿದೆ. ಅದ ಆ ಕಾನ್ಸ್ಟಿಟ್ಯೂಯೆನ್ಸಿ ಡಿ ಕೆ ಶಿವಕುಮಾರ್ ಸೇರಿದ್ದು. ಈ ಕನಕ ಉತ್ಸವದಲ್ಲಿ ಫಣೀಂದ್ರ ಅವರು ಏನು ಸುವಮೋಟೋ ಕೇಸ್ ದಾಖಲಿಸಿ ತನಿಖೆ ಮಾಡ್ತಾ ಇರುವಂಥ ಅರವತ್ತೇಳು ಅನಧಿಕೃತ ಲೇಔಟ್ಗಳು ಅದು ಯಾವಾಗ ಈ ನಡುವೆ ಆಗಿರೋಂಥದ್ದು, ಅದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಮಾತಾಡಬೇಕಾಗಿತ್ತು. ಕರ್ನಾಟಕದಲ್ಲಿ ಸಾಲು ಸಾಲು, ನೀವು ಬೆಂಗಳೂರು ನೀವು ಇನ್ಚಾರ್ಜ್ ಆಗಿರೋ ಬೆಂಗಳೂರಲ್ಲಿ ಸಾಲು ಸಾಲು ಪೊಲೀಸರು ದಿನ ಬೆಳಗ್ಗೆ ಆದರೆ ಸುಳ್ಳು ಕೇಸ್ ಹಾಕೋದು, ಭ್ರಷ್ಟಾಚಾರ ಮಾಡೋದು, ಲೂಟಿ ಮಾಡೋದು, ಧಮಕಿ ಹಾಕೋದು, ಮನೆಗಳಿಗೆ ನುಗ್ಗೋದು, ಈ ಕೆಲಸ ಮಾಡ್ತಾವ್ರೆ. ಅದ್ರ ಬಗ್ಗೆ ಕನಕೋತ್ಸವದಲ್ಲಿ ಡಿಸ್ಕಸ್ ಮಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ ಡಿ ಕೆ ಶಿವಕುಮಾರ್ ಅವರೇ ಅಂತ ಈ ಮೂಲಕ ಹೇಳುತ್ತಾ, ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ ಮಾತಾಡಲ್ಲ. ಯಾಕೆ ಅಂತಂದರೆ ಅದೆಲ್ಲ ಮಾತಾಡಿ ಇವರೆಲ್ಲ ಮಾಡೋದೇನಕ್ಕೆ ಅಂತಂದರೆ, ಏ ನಮ್ಗೆ ಮತ್ತೆ ಅಧಿಕಾರ ಕೊಡಿ, ಜಿ ಬಿ ಎಲೆಕ್ಷನ್ಸ್ ಬರ್ತಾ ಇದೆ, ಓಟ್ ಹಾಕಿ ಅಂತ. ಆಲ್ರೆಡಿ ಒಂದು ಕಡೆ ಜೆ ಡಿ ಎಸ್ ಕುಮಾರಸ್ವಾಮಿ ಹಾಸನದಲ್ಲಿ ಫುಲ್ ಫ್ಲೆಜ್ ಆಗಿ ಮತ್ತೆ ಅಧಿಕಾರ ಬೇಕು ಅಂದರೆ ಕನಕೋತ್ಸವ ಮಾಡಿ ಡಿ ಕೆ ಶಿವಕುಮಾರ್ ನನಗೂ ಬೇಕು ಅಂತಾರೆ. ಈಗ ಬಿ ಜೆ ಪಿಯವರು ಏನು ಕಡಿಮೆ ಅಂತ ಹೇಳಿ ಬಿ ಜೆ ಪಿಯವರು ಗಲ್ಲಿ ಗಲ್ಲಿನಲ್ಲೂ ವಾರ್ಡ್ ವಾರ್ಡಲ್ಲೂ ಭಾರತ್ ಮಾತಾ ಕಿ ಜೈ ಮತ್ತು ಏನೋ ಏನೋ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಕೇಸಿನ ಆರಿಸ್ಕೊಂಡು. ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ, ಇದೇ ಬಿ ಜೆ ಪಿ ಅವ್ರಿಗೆ ಕೇಳಿ, ಹದಿಮೂರು ವರ್ಷದಲ್ಲಿ ಏನೋ ಮೋದಿಯವರು ಕೊಟ್ಟು ಇನ್ನೂರು ಲಕ್ಷ ಕೋಟಿ ಸಾಲ ಮಾಡಿಟ್ಟಿದ್ದಾರೆ. ಯಾರಿಗೋಸ್ಕರ ಸಾಲ ಮಾಡಿದ್ರು, ಇದನ್ನು ಯಾರು ತೀರಿಸ್ತಾರೆ? ಆಮೇಲೆ ಹದಿಮೂರು ಇನ್ನೂರು ಲಕ್ಷ ಕೋಟಿ ಸಾಲ ಮಾಡಿ ಈ ದೇಶವನ್ನು ಏನು ಉದ್ಧಾರ ಮಾಡಿದ್ದಾರೆ? ನಿರುದ್ಯೋಗದ ಸಮಸ್ಯೆ, ಭ್ರಷ್ಟಾಚಾರ, ಕಿತ್ತು ತಿನ್ನುವ ಬಡತನ, ಮತ್ತು ಓದಲಿಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕು, ಬರೀ ಭ್ರಷ್ಟಾಚಾರ ತುಂಬಿ ಏನೂ ಬದಲಾವಣೆ ಇಲ್ಲದೆ ಬರೀ ಇವರ ಆಸ್ತಿಗಳು ಇವ್ರು ಮಾಡ್ಕೊಂಡ್ರೆ ಕೇಳಿ ಅವ್ರನ್ನ. ಇನ್ನೂರು ಲಕ್ಷ ಕೋಟಿ ಹಂಗಂತೇನು ರಾಜ್ಯ ಸರ್ಕಾರದಲ್ಲಿ ಸಾಲ ಇಲ್ಲ ಅಂತೆಲ್ಲ, ರಾಜ್ಯ ಸರ್ಕಾರದ ಎಂಟು ಲಕ್ಷ ಕೋಟಿ ಇದೆ, ಮೂರು ಪಕ್ಷಗಳು ಸಾಲ ಮಾಡಿಟ್ಟಿರೋದು. ಬೆಂಗಳೂರಲ್ಲಿ ಸಾವಿರದ ಇನ್ನೂರ ಐವತ್ತು ಕೆರೆಗಳು ತಿಂದಾಕವ್ರೆ ಮೂರು ಪಕ್ಷದವರು ಕಳೆದ ಮೂರು ಪ ಮೂರು ಪಕ್ಷದವರು ಆಡಳಿತದಲ್ಲಿ ಕಳೆದ ಮೂವತ್ತು ವರ್ಷದಲ್ಲಿ ಕರ್ನಾಟಕದಲ್ಲಿ ಹನ್ನೊಂದು ಸಾವಿರ ಕೆರೆಗಳನ್ನ ತಿಂದಾಕವ್ರೆ. ಬಿಜೆಪಿಯವರು ಭಾರತ್ ಮಾತಾಕ್ಕೆ ಜೈ ಅಂದಾಗ ಮೋದಿಯವರ ಆಡಳಿತದಲ್ಲಿ ಇನ್ನೂರು ಲಕ್ಷ ಕೋಟಿ ಏನೋ ಸಾಲ ಮಾಡಿಟ್ಟವ್ರಲ್ಲ, ಏನಕ್ಕೆ ಮಾಡಿದ್ರು ಮೋದಿ, ಏನೇನಕ್ಕೆ ಮಾಡಿದ್ರು, ಇದನ್ನ ಯಾರು ತೀರಿಸ್ತಾರೆ, ಇನ್ನ ಇನ್ನೂ ಮುಂದಕ್ಕೆ ಸಾಲಗಳು ಮಾಡ್ಕೊಂಡೋದ್ರೆ ಏನು ಏನು ನಮ್ಮನ್ನು ಏನು ಕಿತ್ತು ಗುಡ್ಡೆ ಹಾಕಿದ್ರೆ ಕೇಳಿ ಅವರನ್ನ ಕೇಳಿ. ಆಮೇಲೆ ಭಾರತ್ ಮಾತಾಗೆ ಜೈ ಅಂದಾಗ ಇವ್ರು ಹೇಳಿ ಹೇಳ್ದ ಹೋಗ್ಲಿ, ಇವ್ರುಗಳು ಭಾರತ್ ಮಾತೆಗೆ ಜೈ ಅನ್ನೋದು ರಾಜಕೀಯ ರಾಜಕೀಯದ ಲಾಭಕ್ಕೋಸ್ಕರ. ಖಂಡಿತವಾಗಿ ನಮ್ಗೆ ನಿಜ ಮುಟ್ಕೊಂಡು ಹೇಳ್ತೀವಿ, ನಮ್ಮ ದೇಶದ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ, ಕರ್ನಾಟಕ ರಾಜ್ಯದ ಬಗ್ಗೆ ನಮಗೆ ಕಿಂಚಿತ್ತೂ ಕೂಡ ಕಿಂಚಿ ಕಿಂಚಿತ್ತೂ ಕೂಡ ಅದ್ರ ಬಗ್ಗೆ ಬೇಸರ ಇಲ್ಲ. ನಾವು ಯಾವಾಗಲೂ ನಮ್ಮ ದೇಶವನ್ನು ಪ್ರೀತಿ ಮಾಡ್ತೀವಿ, ನಮ್ಮ ಕರ್ನಾಟಕವನ್ನು ಪ್ರೀತಿ ಮಾಡ್ತೀವಿ, ನಮ್ಮ ಜನವನ್ನು ಪ್ರೀತಿ ಮಾಡ್ತೀವಿ. ಈ ರಾಜಕೀಯ ತೆವಳಿಗೋಸ್ಕರ ಮಾಡ್ತಾ ಇರುವಂಥ ಈ ಮೂರೂ ಪಕ್ಷಗಳನ್ನ ಧಿಕ್ಕರಿಸಿ, ಇಲ್ಲ ಅಂತಂದ್ರೆ ನಿಮ್ಮ ಮೈ ಮೇಲೆ ಬಟ್ಟೆನೂ ಬಿಡಲ್ಲ ಅಂತ ಈ ಮೂಲಕ ಹೇಳ್ತಾ, ಗ್ರಾಮ ಪಂಚಾಯತ್ ಚುನಾವಣೆ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಜಿ ಬಿ ಐ ಚುನಾವಣೆ ಆಗಿರ್ಬೋದು, ಮೂರೂ ಪಕ್ಷಗಳನ್ನ ಸೋಲಿಸಿ ಅಂತ ಈ ಮೂಲಕ ಹೇಳುತ್ತಾ, ಇಲ್ಲ ಅಂದ್ರೆ ಇದೇ ಕಿತ್ತೋಗಿರೋ ರೋಡು, ಇದೇ ಪೊಲೀಸರು ನಿಮ್ಮ ಮನೆ ನಿಮ್ಮ ನಿಮ್ಗಳ ಮೇಲೆ ಸುಳ್ಳು ಕೇಸುಗಳು ಹಾಕಿ ಲೂಟಿ ಮಾಡ್ತಾರೆ. ನೀವುಗಳು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ರು ಕೂಡ ತಿಂಗಳ ಸಂಬಳ ಹದಿನೈದು ದಿವಸಕ್ಕೆ ಸಾಲ ಅಲ್ಲ. ಬೆಲೆ ಏರಿಕೆ ಆಗಿದೆ, ಇ ಎಮ್ ಐ ಜಾಸ್ತಿ ಆಗಿದೆ, ಏನೋ ಕರೆಂಟ್ ಬೆಲೆ ಜಾಸ್ತಿ ಆಗಿದೆ, ನೀರಿನ ಬೆಲೆ ಜಾಸ್ತಿ ಆಗಿದೆ, ಬಾಡಿಗೆ ಜಾಸ್ತಿ ಆಗಿದೆ, ನಿಮ್ಮ ಮಕ್ಕಳ ಫೀಸ್ ಜಾಸ್ತಿ ಆಗಿದೆ, ಮೆಟ್ರೋ ಬೆಲೆ ಜಾಸ್ತಿ ಆಗಿದೆ, ಯಾವುದು ಕಡಿಮೆ ಇದೆ? ಮೂರೂ ಪಕ್ಷಗಳು ನಿಮ್ಮನ್ನು ಏನೂ ಉದ್ಧಾರ ಮಾಡಿಲ್ಲ. ಸಾವಿರಾರು ಕೋಟಿ ಆಸ್ತಿ ಮಾಡ್ಕೊಂಡ್ರು, ಲಕ್ಷಾಂತರ ಕೋಟಿ, ಇನ್ನೂರು ಲಕ್ಷ ಕೋಟಿ ಕೇಂದ್ರ ಸರ್ಕಾರ ಸಾಲ ಮಾಡಿಟ್ಟಿದೆ, ಎಂಟು ಲಕ್ಷ ಕೋಟಿ ರಾಜ್ಯ ಸರ್ಕಾರ ಮಾಡಿದೆ. ನಿಮ್ಮ ಸಾಲಗಳ ಜೊತೆಯಲ್ಲಿ ಇವೆಲ್ಲ ಸಾಲಗಳನ್ನ ನೀವೇ ತೀರಿಸ್ಬೇಕು. ಇಂಥ ಮೂರು ಪಕ್ಷಗಳನ್ನ ಧಿಕ್ಕರಿಸುವಂಥ ಕೆಲಸ ಮಾಡಿ. ಈ ಏನೋ ಬ್ರದರ್ ಹಾಕೋ ಕಣ್ಣೀರಿಗೆ, ಕನಕ ಕನಕೋತ್ಸವದಲ್ಲಿ ನಡೆದ ನಡೆದಂಥ ಡೈಲಾಗ್ಗಳಿಗೆ, ಈ ಬಿ ಜೆ ಪಿ ಅವ್ರು ಮಾಡ್ತಾ ಇರುವಂಥ ರ್ಯಾಲಿಗಳಿಗೆ ಮೂರು ಜನ ಮೂರು ಪಕ್ಷದವರನ್ನ ದೂರ ಇಡಿ, ಸೋಲಿಸಿ ಇವರನ್ನ. ಇಲ್ಲ ಅಂತಂದ್ರೆ ನಿಮ್ಮ ಮೈ ಮೇಲೆ ಬಟ್ಟೆ ಬಿಡಲ್ಲ, ನಿಮ್ಮ ಭವಿಷ್ಯ ಅಂತ ಹಾಳಾಗೋಗಿದೆ, ನಿಮ್ಮ ಮಕ್ಕಳ ಭವಿಷ್ಯವನ್ನು ಬಿಡಲ್ಲ ಅಂತ ಹೇಳ್ತಾ ನಾನು ನಿಮ್ಮ advocate Jagadish from True Lies News channel. ನಿಮ್ಮಿಂದ ನಿಮಗೋಸ್ಕರ ನಿಮಗಾಗಿ. We will hold the power. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಒಬ್ಬ ಸಾಮಾನ್ಯ ಮನುಷ್ಯ ಏನ್ ಮಾಡ್ಬೋದು ಅಂತ ನಾವು ತೋರಿಸ್ತೀವಿ. ಧನ್ಯವಾದಗಳು.